ನೌಕರರ ಸಂಘದ ಚುನಾವಣೆ ತಾಲೂಕು ಅಧ್ಯಕ್ಷರಾಗಿ ಎಂ ಬೈರೇಗೌಡ ಆಯ್ಕೆ. ಹೌದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ನೌಕರರ ಸಂಘದ ಅಧ್ಯಕ್ಷರ ಚುನಾವಣೆ ನಡೆದಿದ್ದು, ನೌಕರರ ಸಂಘದ ಅಧ್ಯಕ್ಷರಾಗಿ ಎಂ ಬೈರೇಗೌಡ 19 ಮತಗಳನ್ನು ಪಡೆದು ಜಯಶೀಲರಾಗಿದ್ದಾರೆಂದು ಚುನಾವಣಾ ಅಧಿಕಾರಿ ಘೋಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಎಂ ಬೈರೇಗೌಡ ಮಾತನಾಡಿ, ನನಗೆ 32 ನಿರ್ದೇಶಕರಲ್ಲಿ 19 ನಿರ್ದೇಶಕರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದದಿಂದ ಮುಂದಿನ 5 ವರ್ಷಗಳ ಕಾಲ ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾಗಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಕೆಲವರು ಕುತಂತ್ರದಿಂದ ಕಳೆದ 2 ಚುನಾವಣೆಗಳಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ ಸ್ಪರ್ಧೆ ಮಾಡಿ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೆ. ಆದರೆ ಈ ಬಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರಿಸಿದರು. ಆದರೂ ಪ್ರಾಥಮಿಕ ಶಾಲಾ ಮತದಾರರು ಸಹ ನನಗೆ ಆಶೀರ್ವಾದ ಮಾಡಿ ನಿರ್ದೇಶಕರಾಗಿ ಆಯ್ಕೆ ಮಾಡಿದರು. ಅದೇ ರೀತಿಯಾಗಿ ಇಂದು ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿಯೂ 19 ಮತ ನೀಡಿ ಆಶೀರ್ವಾದ ಮಾಡಿದ್ದಾರೆ. ನನಗೆ ಮತದಾನ ಮಾಡಿ ಆಶೀರ್ವಾದ ಮಾಡಿದ ಎಲ್ಲರಿಗೂ ಚಿರಋಣಿಯಾಗಿರುತ್ತೇನೆಂದರು. Venkat, NKST4 news, Kolar.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು.
మీరు రాండి ఎలక్షన్ ఆఫీసర్ వెనక ఎస్ఎం దొడుకోపా.
ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ 3 ನಾಮಪತ್ರ ಬಂದಿತ್ತು. ಒಂದು ನಾಮಪತ್ರ ವಾಪಸ್ ಹೋಗಿದೆ. ಇನ್ನು ಇಬ್ಬರು ಕಣದಲ್ಲಿದ್ದರು. ಕಣದಲ್ಲಿರುವಂಥವರು ಇವತ್ತು ಮತದಾನ ನಡೆದು ಇವತ್ತೇ ನಾವು ಕೊನೆಯದಾಗಿ ಇದನ್ನೇ ಫಲಿತಾಂಶವನ್ನು ಘೋಷಣೆ ಮಾಡ್ತಾಯಿದ್ವಿ. ಅದರಲ್ಲಿ ಮುಖ್ಯವಾಗಿ ಜನಾರ್ದನ್ ಎಸ್ ಎಂ ಬೈರೇಗೌಡ ಅಂತ ಇಬ್ಬರು ನಾಮಪತ್ರಗಳನ್ನು ಕ್ರಮಬದ್ಧ ಅಂತ ವಹಿಸಿ ಉಮೇದುವಾರಿಕೆಯನ್ನು ಕೊಟ್ಟು ಕಳಿಸ್ಕೊಟ್ಟಿದ್ವಿ. ಆ ಇಬ್ಬರಲ್ಲಿ ಇವತ್ತು ಬರೆದಿರುವಂಥ ಮತಗಳು ಒಟ್ಟು 32 ಮತ ಇತ್ತು. ಅದರಲ್ಲಿ ಎಸ್ ವಿ ಜನಾರ್ದನ್ ಅವ್ರಿಗೆ 13 ಮತ ಮತ್ತು ಬೈರೇಗೌಡ ಎಂ ಅವ್ರಿಗೆ 19 ಮತ ಬಂದಿದೆ. 19 ಮತ ಹೆಚ್ಚು ಮತ ಬಂದಿರೋರನ್ನು ವಿಜೇತರು ಅಂತ ಘೋಷಣೆ ಮಾಡ್ತಾಯಿದ್ವಿ ಸರ್. ಎಲ್ಲರಿಗೂ ಧನ್ಯವಾದಗಳು. ಆಮೇಲೆ ಎಲ್ಲರೂ ಭಾಳ ಚೆನ್ನಾಗಿ ಎರಡು ಚುನಾವಣೆಗೆ ನಮ್ಮ ಪೊಲೀಸ್ ಸಿಬ್ಬಂದಿ, ಮಾಧ್ಯಮದವರು, ಆಮೇಲೆ ನಮ್ಮ ಮತದಾರರು ಇದ್ರಲ್ಲ, ನಿರ್ದೇಶಕರಿಗೆ ಮತ್ತು ಇದಕ್ಕೆ ಭಾಳ ಸಹಕಾರ ಕೊಟ್ಟಿದ್ದೀರಾ. ಅವರೆಲ್ಲರಿಗೂ ನಾವು ಚುನಾವಣಾಧಿಕಾರಿ ಪರವಾಗಿ, ಆಮೇಲೆ ನಮ್ಮ ಸಹಾಯಕ ಚುನಾವಣಾ ಪರವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸರ್.